ನಮಸ್ಕಾರ. ಇವತ್ತು ನಾವು ಇತಿಹಾಸದ ಪುಟಗಳನ್ನೊಮ್ಮೆ ತಿರುವಿ ಹಾಕೋಣ. ಅದರಲ್ಲೂ ದೆಹಲಿ ಸುಲ್ತಾನತ್ತಿನ ಒಂದು ಬಹುಮುಖ್ಯ ಅಧ್ಯಾಯವನ್ನ, ಅದೇ ತುಘಲಕ್ ಸಂತತಿಯ ಕಥೆ. ಇದು ಒಂದು ಕಡೆ ಅಸಾಧಾರಣ ಪ್ರತಿಭೆ, ಇನ್ನೊಂದು ಕಡೆ ಅಷ್ಟೇ ದೊಡ್ಡ ದುರಂತಗಳ ಒಂದು ರೋಚಕ ಮಿಶ್ರಣ. ಬನ್ನಿ, ಈ ರಾಜವಂಶದ ಏಳುಬೀಳಿನ ಕಥೆಯನ್ನ ವಿವರವಾಗಿ ನೋಡೋಣ. ಸರಿ, ನಮ್ಮ ಈ ಇಡೀ ಚರ್ಚೆಯನ್ನ ಒಂದು ಮೂಲಭೂತ ಪ್ರಶ್ನೆಯಿಂದ ಶುರು ಮಾಡೋಣ. ಒಬ್ಬ ಆಡಳಿತಗಾರನ ಅತ್ಯಂತ ಬುದ್ಧಿವಂತ, ದೂರದೃಷ್ಟಿಯ ಯೋಜನೆಗಳು ಒಂದು ಇಡೀ ಸಾಮ್ರಾಜ್ಯವನ್ನ ವಿನಾಶದ ಅಂಚಿಗೆ ತಂದು ನಿಲ್ಲಿಸೋದು ಹೇಗೆ ಸಾಧ್ಯ? ಇದೇ ಪ್ರಶ್ನೆ ತಾನ ತುಘಲಕ್ ವರುಷದ ಕಥೆಯ ತಿರುಳು. ಬನ್ನಿ, ಇದರ ಉತ್ತರವನ್ನು ಹುಡುಕಲು ಪ್ರಯತ್ನಿಸೋಣ. ಎಲ್ಲವೂ ಶುರುವಾಗಿದ್ದು ಇದರ ಸ್ಥಾಪಕ ಘಿಯಾಸ್ ಉದ್ದೀನ್ ತುಘ್ಲಕನಿಂದ. ಈತ ಅಧಿಕಾರಕ್ಕೆ ಬರೋ ಮುನ್ನ ಖಿಲ್ಜಿ ರಾಜವಂಶದ ಆಡಳಿತದಲ್ಲಿ ಎಲ್ಲೆಡೆ ಗೊಂದಲ, ಅವ್ಯವಸ್ಥೆ ಇತ್ತು. ಅಂಥ ಸಮಯದಲ್ಲಿ ಅಧಿಕಾರಕ್ಕೆ ಬಂದ ಈತ ದೆಹಲಿ ಸುಲ್ತಾನತಿಗೆ ಒಂದು ಗಟ್ಟಿಯಾದ, ಸ್ಥಿರವಾದ ಅಡಿಪಾಯವನ್ನ ಹಾಕಿದ್ದ. ನೋಡಿ, ಈ ರಾಜವಂಶ ಸುಮಾರು 94 ವರ್ಷಗಳ ಕಾಲ ಆಳ್ವಿಕೆ ನಡೆಸಿತು. 1320ರಲ್ಲಿ ಘಿಯಾಸುದ್ದೀನ್ನಿಂದ ಶುರುವಾಗಿ, ನಂತರ ಮುಹಮ್ಮದ್ ಬಿನ್ ತುಗ್ಲಕ್ನ ವಿವಾದಾತ್ಮಕ ಆಳ್ವಿಕೆ, ಆಮೇಲೆ ಬಂದ ಫಿರೋಜ್ ಶಾನ ಜನಪರ ಆಡಳಿತ, ಹೀಗೆ ಸಾಗಿ ಕೊನೆಗೆ 1398ರಲ್ಲಿ ತೈಮೂರ್ನ ಭೀಕರ ದಾಳಿಯಿಂದಾಗಿ ತೀವ್ರವಾಗಿ ದುರ್ಬಲಗೊಂಡು 1414ರಲ್ಲಿ ಅಧಿಕೃತವಾಗಿ ಅಂತ್ಯಗೊಂಡಿತು. ಸ್ಥಾಪಕ Ghiyasuddin Tughlaq ಒಬ್ಬ ಪಕ್ಕಾ ಪ್ರಾಕ್ಟಿಕಲ್ ಆಡಳಿತಗಾರ. ಆತನ ಮೊದಲ ಆದ್ಯತೆ ಕಾನೂನು ಸುವ್ಯವಸ್ಥೆಯನ್ನ ಮತ್ತೆ ಹಳಿಗೆ ತರೋದು. ದಂಗೆಕೋರರನ್ನ ಹತ್ತಿಕ್ಕಿದ್ದ, ರೈತರಿಗೆ ಹೊರೆಯಾಗದ ಹಾಗೆ ತೆರಿಗೆ ನೀತಿಗಳನ್ನ ಜಾರಿಗೆ ತಂದ. ಇವತ್ತಿಗೂ ದೆಹಲಿಯಲ್ಲಿ ಗಟ್ಟಿಯಾಗಿ ನಿಂತಿರೋ ತುಗ್ಲಕಾಬಾದ್ ಕೋಟೆಯನ್ನ ಕಟ್ಸಿದ್ದು ಇದೇ ಘಿಯಾಸುದ್ದೀನ್. ಆದ್ರೆ ವಿಪರ್ಯಾಸ ಅಂದ್ರೆ ಆತನ ಅಂತ್ಯ ಮಾತ್ರ ಬಹಳ ನಿಗೂಢವಾಗಿತ್ತು. ಒಂದು ಕಟ್ಟಡ ಕುಸಿದು ಸಾವನ್ನಪ್ಪಿದ್ದ. ಇದು ಆಕಸ್ಮಿಕನಾ ಅಥವಾ ಯಾರಾದ್ರೂ ಮಾಡಿದ ಸಂಚ ಅನ್ನೋದು ಇವತ್ತಿಗೂ ಚರ್ಚೆಯಲ್ಲಿದೆ. ಈಗ ಈ ರಾಜವಂಶದ ಅತ್ಯಂತ ಆಸಕ್ತಿದಾಯಕ, ವಿಚಿತ್ರ ಮತ್ತು ವಿರೋಧಾಭಾಸಗಳಿಂದ ತುಂಬಿದ ವ್ಯಕ್ತಿತ್ವದ ಕಡೆಗೆ ನಮ್ಮ ಗಮನ ಹರಿಸೋಣ. ಅವರೇ Muhammad bin Tughlaq. ಇವರ ಬುದ್ಧಿವಂತಿಕೆಗೆ ಇಡೀ ಜಗತ್ತೇ ಬೆರಗಾಗಿತ್ತು. ಆದರೆ ಇವರ ಯೋಜನೆಗಳು ಮಾತ್ರ ಒಂದರ ಹಿಂದೆ ಒಂದರಂತೆ ದೊಡ್ಡ ದುರಂತಗಳಿಗೆ ಕಾರಣವಾದವು. ಇಲ್ಲಿ ನೋಡಿ, ಮುಹಮ್ಮದ್ ಬಿನ್ ತುಗ್ಲಕ್ನ ಎರಡು ಮುಖಗಳು ಸ್ಪಷ್ಟವಾಗಿ ಕಾಣಿಸುತ್ತ. ಒಂದು ಕಡೆ ಆತ ತತ್ವಜ್ಞಾನಿ, ಗಣಿತಜ್ಞ ಅಷ್ಟೇ ಅಲ್ಲ, ವೈದ್ಯಕೀಯದಲ್ಲೂ ಜ್ಞಾನ ಹೊಂದಿದ್ದ ಒಬ್ಬ ಅಸಾಧಾರಣ ವಿದ್ವಾಂಸ. ಇನ್ನೊಂದು ಕಡೆ ಆತನ ಯೋಜನೆಗಳು ಇಡೀ ಸಾಮ್ರಾಜ್ಯವನ್ನೇ ಅಲ್ಲೋಲಕಲ್ಲೋಲ ಮಾಡಿಬಿಟ್ವು. ಇಷ್ಟೊಂದು ಬುದ್ಧಿವಂತಿಕೆ ಇದ್ದು ಯಾಕೆ ಹೀಗೆಲ್ಲ ಆಯ್ತು? ಬನ್ನಿ ನೋಡೋಣ. ಆತನ ಮೊದಲ ದೊಡ್ಡ ಪ್ರಯೋಗ ರಾಜಧಾನಿಯ ಸ್ಥಳಾಂತರ. ದೆಹಲಿಯಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿದ್ದ ದೌಲತಾಬಾದ್ಗೆ ರಾಜಧಾನಿಯನ್ನ ಶಿಫ್ಟ್ ಮಾಡೋದು. ಕೇವಲ ಪೇಪರ್ ಮೇಲೆ ನೋಡಿದ್ರೆ ಇದು ಒಂದು ಅದ್ಭುತವಾದ ಐಡಿಯಾ ಥರನೇ ಕಾಣ್ತಿತ್ತು.
ನೋಡಿ, ಇದರ ಹಿಂದಿದ್ದ ಉದ್ದೇಶ ಖಂಡಿತ ಕೆಟ್ಟದ್ದಾಗಿರ್ಲಿಲ್ಲ. ದಕ್ಷಿಣ ಭಾರತದ ಮೇಲೆ ಹಿಡಿತ ಸಾಧಿಸಬೇಕು ಮತ್ತೆ ಉತ್ತರದಿಂದ ಬರುವ ಮಂಗೋಲರ ದಾಳಿಯಿಂದ ಸೇಫ್ ಆಗಿರ್ಬೇಕು. ಐಡಿಯಾ ಚೆನ್ನಾಗಿತ್ತು, ಆದ್ರೆ ಅದನ್ನ ಜಾರಿಗೆ ತಂದ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಮಾರಣಾಂತಿಕ. ಯೋಚನೆ ಮಾಡಿ, ಇಡೀ ದೆಹಲಿಯ ಜನ ಅಬಾಲವೃದ್ಧರಾಗಿಯಾಗಿ ಎಲ್ಲರೂ ಯಾವುದೇ ತಯಾರಿ ಇಲ್ದೆ ನಡ್ಕೊಂಡೇ ಹೋಗ್ಬೇಕು ಅಂತ ಆದೇಶ ಹೊರಡಿಸಿದ್ರು. ಇದರ ಪರಿಣಾಮ ಏನಾಯ್ತು? ದಾರಿಯುದ್ದಕ್ಕೂ ಹಸುವು, ಕಾಯಿಲೆ, ಸಾವು ನೋವು. ಕೇವಲ 2 ವರ್ಷದಲ್ಲಿ ಅಯ್ಯೋ ನಮ್ಮಿಂದ ತಪ್ಪಾಯ್ತು ಅಂತ ಮತ್ತೆ ಎಲ್ಲರನ್ನೂ ದೆಹಲಿಗೆ ವಾಪಸ್ ಕರ್ಕೊಂಡ್ ಬಂದ್ರು. ಇದೊಂದ್ ಎಂಥ ದೊಡ್ಡ ಮಾನವೀಯ ದುರಂತ ಅಲ್ವಾ? ಆತನ ಎರಡನೇ ದೊಡ್ಡ ಪ್ರಯೋಗ ಆರ್ಥಿಕ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು. ಚೀನಾದಲ್ಲಿ ಆಗಲೇ ಯಶಸ್ವಿಯಾಗಿದ್ದ ಕಾಗದದ ಹಣದ ಪದ್ಧತಿಯಿಂದ ಪ್ರೇರಣೆ ಪಡೆದು ಈತ ಇಲ್ಲೊಂದು ಕ್ರಾಂತಿಕಾರಿ ನಾಣ್ಯ ಪದ್ಧತಿಯನ್ನು ಜಾರಿಗೆ ತರಲು ಮುಂದಾದ. ಇದನ್ನ ಸಾಂಕೇತಿಕ ನಾಣ್ಯ ಪದ್ಧತಿ ಅಥವಾ ಟೋಕನ್ ಕರೆನ್ಸಿ ಅಂತ ಕರೀತಾರೆ. ಅಂದ್ರೆ ಆ ಕಾಲದಲ್ಲಿ ಸಾಮ್ರಾಜ್ಯದಲ್ಲಿ ಬೆಳ್ಳಿಯ ಕೊರತೆ ಇತ್ತು. ಅದಕ್ಕೆ ಸುಲ್ತಾನ್ ಏನ್ ಮಾಡ್ದ, ತಾಮ್ರದ ನಾಣ್ಯಗಳನ್ನ ಚಲಾವಣೆಗೆ ತಂದು ಇವುಗಳ ಮೌಲ್ಯ ಬೆಳ್ಳಿಯ ನಾಣ್ಯಕ್ಕೆ ಸಮ ಅಂತ ಘೋಷಿಸಿಬಿಟ್ಟ. ಒಂದು ವೇಳೆ ಇದು ಯಶಸ್ವಿಯಾಗಿದ್ದಿದ್ರೆ ಬಹುಶಃ ಅದೊಂದು ದೊಡ್ಡ ಆರ್ಥಿಕ ಕ್ರಾಂತಿಯೇ ಆಗ್ತಿತ್ತು. ಆದ್ರೆ ಹಾಗಾಗ್ಲಿಲ್ಲ. ಈ ಯೋಜನೆ ಸಂಪೂರ್ಣವಾಗಿ ವಿಫಲವಾಯಿತು. ಯಾಕೆ ಗೊತ್ತಾ? ಸರ್ಕಾರ ನಾಣ್ಯಗಳ ವಿನ್ಯಾಸವನ್ನ ನಿಯಂತ್ರಿಸೋಕೆ ವಿಫಲವಾಯಿತು. ಇದರ ಲಾಭ ಪಡೆದ ಜನ ಪ್ರತಿಯೊಬ್ರೂ ತಮ್ಮ ತಮ್ಮ ಮನೆಯಲ್ಲೇ ನಕಲಿ ತಾಮ್ರದ ನಾಣ್ಯಗಳನ್ನ ತಯಾರಿಸೋಕೆ ಶುರು ಮಾಡ್ಬಿಟ್ರು. ವಿದೇಶಿ ವ್ಯಾಪಾರಿಗಳು ನಮ್ಗೆ ಈ ನಾಣ್ಯ ಬೇಡ ಅಂದ್ರು. ವ್ಯಾಪಾರ ವಹಿವಾಟು ಸಂಪೂರ್ಣ ನಿಂತುಹೋಯಿತು. ಕೊನೆಗೆ ಬೇರೆ ದಾರಿ ಇಲ್ದೆ ಸುಲ್ತಾನನೇ ಎಲ್ಲ ತಾಮ್ರದ ನಾಣ್ಯಗಳನ್ನ, ಅಸಲಿ ಮತ್ತು ನಕಲಿ ಎರಡನ್ನೂ ಚಿನ್ನ ಬೆಳ್ಳಿ ಕೊಟ್ಟು ವಾಪಸ್ ತಗೋಬೇಕಾಗಿ ಬಂತು. ಇದ್ರಿಂದ ರಾಜಮನೆತನದ ಖಜಾನೆಯೇ ಬರಿದಾಗಿ ಹೋಯಿತು. ಆತನ ವೈಫಲ್ಯಗಳ ಸರಮಾಲೆ ಇಲ್ಲೇ ನಿಲ್ಲಿಲ್ಲ. ದೇಶದಲ್ಲಿ ಭೀಕರ ಬರಗಾಲ ಇದ್ದಾಗ ದುಆಬ್ ಪ್ರದೇಶದಲ್ಲಿ ವಿಪರೀತ ತೆರಿಗೆ ಹಾಕಿ ರೈತರ ದಂಗೆಗೆ ಕಾರಣನಾದ. ಮಧ್ಯ ಏಷ್ಯಾ ಮತ್ತೆ ಚೀನಾದ ಮೇಲೆ ದಾಳಿ ಮಾಡೋಕೆಂತ ಲಕ್ಷಾಂತರ ಸೈನಿಕರನ್ನ ಕಟ್ಟ ಆಮೇಲೆ ಸುಮ್ನೆ ವಿಸರ್ಜನೆ ಮಾಡ್ಬಿಟ್ಟ. ಈ ಎಲ್ಲಾ ಮಹತ್ವಾಕಾಂಕ್ಷೆಯ ಯೋಜನೆಗಳು ಕಳಪೆ ಅನುಷ್ಠಾನದಿಂದಾಗಿ ಅವನ ಆಳ್ವಿಕೆಯ ಹೆಗ್ಗುರುತಾಗಿ ಉಳಿದುಬಿಟ್ಟವು. ಸರಿ, ಮುಹಮ್ಮದ್ ಬಿನ್ ತುಘಲಕ್ನ ಅವ್ಯವಸ್ಥೆ ಮತ್ತು ಗೊಂದಲದ ಆಡಳಿತದ ನಂತರ ಅಧಿಕಾರಕ್ಕೆ ಬಂದವನೇ ಆತನ ಉತ್ತರಾಧಿಕಾರಿ Firoz Shah Tughlaq. ಈತನ ಆಳ್ವಿಕೆ ಹಿಂದಿನ ಸುಲ್ತಾನನ ಆಳ್ವಿಕೆಗೆ ಒಂದು ರೀತಿ ಸಂಪೂರ್ಣ ತದ್ವಿರುದ್ಧವಾಗಿತ್ತು. ಈ ಚಾರ್ಟ್ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮುಹಮ್ಮದ್ ಬಿನ್ ತುಘಲಕ್ ಸೈನ್ಯ, ಯುದ್ಧ, ದೊಡ್ಡ ದೊಡ್ಡ ಯೋಜನೆಗಳು ಅಂತ ಗಮನ ಹರಿಸಿದ್ರೆ, ಫಿರೋಜ್ ಶಾ ಮಾತ್ರ ಜನರ ಕಲ್ಯಾಣ, ಕಾಲುವೆ, ರಸ್ತೆ, ಕಟ್ಟಡಗಳಂತಹ ಮೂಲಸೌಕರ್ಯ ನಿರ್ಮಾಣದ ಕಡೆಗೆ ತನ್ನ ಸಂಪೂರ್ಣ ಗಮನವನ್ನ ತಿರುಗಿಸ್ದ.
ಇದು ನಿಜಕ್ಕೂ ಒಂದು ನಾಟಕೀಯ ಬದಲಾವಣೆಯಾಗಿತ್ತು. ಫಿರೋಜ್ ಶಾ ಸಾಕಷ್ಟು ಜನಪರ ಕೆಲಸಗಳನ್ನ ಮಾಡಿದ. ತೆರಿಗೆ ಕಡಿಮೆ ಮಾಡ್ದ, ರೈತರ ಸಾಲ ಮನ್ನಾ ಮಾಡ್ದ, ಹೊಸ ಕಾಲುವೆ, ಆಸ್ಪತ್ರೆಗಳನ್ನ ಕಟ್ಸದ. ಇದರಿಂದ ಜನಪ್ರಿಯನೂ ಆದ. ಆದ್ರೆ ಅವನ ಆಡಳಿತಕ್ಕೆ ಇನ್ನೊಂದು ಮುಖ ಕೂಡ ಇತ್ತು. ಸೈನ್ಯದ ಕಡೆಗೆ ಆತ ಗಮನ ಕೊಡ್ಲೇ ಇಲ್ಲ. ಇದರಿಂದ ಸಾಮ್ರಾಜ್ಯದ ಸೇನೆ ದುರ್ಬಲವಾಯಿತು. ಅಷ್ಟೇ ಅಲ್ಲ, ಮುಸ್ಲಿಂೇತರರ ಮೇಲೆ ವಿಧಿಸುವ ಜಿಜಿಯಾ ತೆರಿಗೆಯನ್ನು ಮತ್ತೆ ಜಾರಿಗೆ ತಂದ. ಫಿರೋಜ್ ಶಾನ ಸಾವಿನ ನಂತರ ರಾಜಮನೆತನದಲ್ಲಿ ಅಧಿಕಾರಕ್ಕಾಗಿ ಕಿತ್ತಾಟ ಶುರುವಾಯಿತು. ಈ ಅಂತಃಕಲಹದಿಂದ ಇಡೀ ಸಾಮ್ರಾಜ್ಯವೇ ದುರ್ಬಲಗೊಂಡಿತ್ತು. ಇದೇ ಸಮಯಕ್ಕೆ ಕಾಯ್ತಿದ್ದ ಹಾಗೆ ಉತ್ತರದಿಂದ ಒಂದು ಭಯಾನಕ ಹೊಸ ಶತ್ರು ಬಂದೆರಗಿದ. ವರ್ಷ 1398. ಇದು ದೆಹಲಿ ಸುಲ್ತಾನತ್ತಿನ ಇತಿಹಾಸದಲ್ಲಿ ಒಂದು ಕರಾಳ ಅಧ್ಯಾಯವನ್ನೇ ಬರೆದ ವರ್ಷ. ಮಧ್ಯ ಏಷ್ಯಾದ ಕ್ರೂರ ಆಕ್ರಮಣಕಾರ ತೈಮೂರ್ ದೆಹಲಿಯ ಮೇಲೆ ದಾಳಿ ಮಾಡಿದ. ಆ ಆಕ್ರಮಣ ಎಷ್ಟು ಕ್ರೂರವಾಗಿತ್ತು ಅನ್ನೋದಕ್ಕೆ ತೈಮೂರ್ನ ಮಾತುಗಳೇ ಸಾಕ್ಷಿ. ಇಡೀ ನಗರವನ್ನು ಲೂಟಿ ಮತ್ತು ಬೆಂಕಿಗೆ ಒಪ್ಪಿಸಲಾಯಿತು. ನನ್ನ ಪ್ರತಿಯೊಬ್ಬ ಸೈನಿಕನೂ 20ಕ್ಕೂ ಹೆಚ್ಚು ಗುಲಾಮರನ್ನು ಪಡೆದನು. ಇದು ಕೇವಲ ಒಂದು ಯುದ್ಧವಾಗಿರಲಿಲ್ಲ, ಅದೊಂದು ಸಂಪೂರ್ಣ ನರಮೇಧವಾಗಿತ್ತು. ಒಂದು ಅಂದಾಜಿನ ಪ್ರಕಾರ ದೆಹಲಿಯ ಆ ಲೂಟಿಯಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನರನ್ನ ಕೊಲ್ಲಲಾಯಿತು ಅಂತ ಹೇಳ್ತಾರೆ. ಈ ಒಂದೇ ಒಂದು ಸಂಖ್ಯೆ ಸಾಕು ಆ ಆಕ್ರಮಣದ ಭೀಕರತೆ ಎಷ್ಟಿತ್ತು ಅಂತ ಅರ್ಥ ಮಾಡ್ಕೊಳ್ಳಕ್ಕೆ. ಈ ಹೊಡೆತದಿಂದ ತುಗ್ಲಕ್ ರಾಜವಂಶ ಮತ್ತೆಂದೂ ಚೇತರಿಸ್ಕೊಡ್ಲೇ ಇಲ್ಲ. ಹಾಗಾದ್ರೆ ಇಷ್ಟೆಲ್ಲ ಆದಮೇಲೆ ಈ ಶಕ್ತಿಶಾಲಿ ರಾಜವಂಶ ಇತಿಹಾಸದಲ್ಲಿ ಬಿಟ್ಟು ಹೋದ ಪರಂಪರೆಯೇನು? ಇದು ಸಾಧನೆ ಮತ್ತು ವೈಫಲ್ಯಗಳ ಒಂದು ಸಂಕೀರ್ಣವಾದ ಮಿಶ್ರಣ ಅಂತಾನೇ ಹೇಳಬಹುದು. ಈ ಪಟ್ಟಿ ಎಲ್ಲವನ್ನೂ ಸ್ಪಷ್ಟವಾಗಿ ಹೇಳುತ್ತೆ. ಒಂದು ಕಡೆ ಅವರು ದೆಹಲಿ ಸುಲ್ತಾನತ್ತನ್ನು ಅದರ ಅತ್ಯಂತ ದೊಡ್ಡ ವಿಸ್ತಾರಕ್ಕೆ ಕೊಂಡೋದ್ರು, ಕೆಲವು ಅದ್ಭುತ ವಾಸ್ತುಶಿಲ್ಪಗಳನ್ನ ಬಿಟ್ಟುಹೋದ್ರು. ಇನ್ನೊಂದ್ ಕಡೆ ಅವರ ವಿನಾಶಕಾರಿ ಆರ್ಥಿಕ ನೀತಿಗಳು, ದುರ್ಬಲಗೊಂಡ ಸೈನ್ಯ ಮತ್ತು ಒಬ್ಬರ ನಂತರ ಯಾರು ಅನ್ನೋ ಸ್ಥಿರ ಉತ್ತರಾಧಿಕಾರ ವ್ಯವಸ್ಥೆ ಇಲ್ಲದಿದ್ದುದೇ ಅವರ ಪತನಕ್ಕೆ ಮುಖ್ಯ ಕಾರಣವಾಯಿತು. ಕೊನೆಯದಾಗಿ ನಾವು ಚರ್ಚೆ ಶುರು ಮಾಡಿದ ಅದೇ ಪ್ರಶ್ನೆಗೆ ಮತ್ತೆ ಬರೋಣ. ಹಾಗಿದ್ರೆ ಯಾರು ಈ Muhammad bin Tughlaq? ಆತ ತನ್ನ ಕಾಲಕ್ಕಿಂತ ತುಂಬಾ ಮುಂದಿದ್ದ, ಆದ್ರೆ ಯಾರೂ ಅರ್ಥ ಮಾಡ್ಕೊಳ್ಳದ ಒಬ್ಬ ಜೀನಿಯಸ್ಸಾ? ಅಥವಾ ತನ್ನದೇ ಆದ ಅದ್ಭುತ ಯೋಜನೆಗಳಲ್ಲೇ ಇಡೀ ಸಾಮ್ರಾಜ್ಯವನ್ನು ಮುಳುಗಿಸಿಬಿಟ್ಟ ಒಬ್ಬ ಹುಚ್ಚುದೊರೆಯೇ? ಈ ಪ್ರಶ್ನೆಗೆ ಉತ್ತರ ಅಷ್ಟು ಸುಲಭವಲ್ಲ. ಬಹುಶಃ ಇದಕ್ಕೊಂದು ಖಚಿತ ಉತ್ತರ ಇತಿಹಾಸದ ಅಂಗಳದಲ್ಲಿ ಸಿಗ್ಲಿಕ್ಕಿಲ್ಲ. ಈ ಪ್ರಶ್ನೆಯನ್ನ ನಮ್ಮೆಲ್ಲರ ಯೋಚನೆಗೆ ಬಿಟ್ಟು ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.